ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 12 kannada ಪ್ರಶ್ನೋತ್ತರಗಳು. Class 12 Kannada ಸಾಹಿತ್ಯದ ಸಂಪದ ಪದ್ಯಭಾಗ 2, ಬಸವಣ್ಣವರ ವಚನಗಳು, Kannada question answer, second PUC kannad. ಈ ಪಾಠದ ಬಸವಣ್ಣವರ ವಚನಗಳು, ಈ ಪಾಠದ ಪ್ರಶ್ನೋತ್ತರಗಳು. Class 12 ಬಸವಣ್ಣವರ ವಚನಗಳು, ಈ ಪಾಠದ ಪ್ರಶ್ನೋತ್ತರಗಳು. ಸಾಂದರ್ಭಿಕ ವಿವರಣೆಗಳನ್ನು ಬಯಸುವ ವಾಕ್ಯಗಳು, ಸಂದರ್ಭ ಸಹಿತ ವಿವರಣೆ. ಸಂದರ್ಭ 1, ಪ್ರಶ್ನೆ 1. ಅರ್ಥ ರೇಖೆ ಇದ್ದಲ್ಲಿ ಫಲವೇನು? ಆಯುಷ್ಯ ರೇಖೆ ಇಲ್ಲದ ನಗರ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ ಬಸವಣ್ಣವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ತನು ಮನ ಧನಗಳನ್ನು ಪರಮಾತ್ಮನಿಗೆ ನಿಷ್ಠೆಯಿಂದ ಅರ್ಪಿಸುವುದೇ ನಿಜವಾದ ಭಕ್ತಿ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣವರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಭಕ್ತ ಮತ್ತು ಭಗವಂತನ ಮನ ಮನ ಬೆರೆತು ತನು ಕರಗಬೇಕು, ಇಬ್ಬರ ಸೊಂಕಿನಲ್ಲಿ ಪುಳಕಗಳು ಹೊರ ಹೊಮ್ಮಬೇಕು. ಒಬ್ಬರನ್ನೊಬ್ಬರು ಕಂಡಾಗ ಕಂಬನಿ ಸುರಿಯಬೇಕು. ಕೂಡಲ ಸಂಗನ ಭಕ್ತರಿಗೆ, ಶಿವಶರಣರಿಗೆ ಇದೇ ನಿಜವಾದ ಭಕ್ತಿ. ಈ ಕ್ರಿಯೆ ಭಕ್ತ ಭಗವಂತರ ಮಧ್ಯ ನಡೆಯದಿದ್ದರೆ ಆ ಭಕ್ತ ಡಾಂಬಿಕನಾಗುತ್ತಾನೆ, ಭಕ್ತನಾಗುವುದಿಲ್ಲ ಎಂಬುದು ಬಸವಣ್ಣವರು ನಿಲುವು. ಇದನ್ನವರು ವಿವರಿಸುತ್ತಾ ಈ ಮೇಲಂತೆ ಹೇಳುತ್ತಾರೆ. ಸಂದರ್ಭ 2, ಪ್ರಶ್ನೆ 2. ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ ಬಸವಣ್ಣವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಶರಣನ್ನು ಮತ್ತು ಶಿವಪಥವನ್ನು ಅರಿಯುವುದೇ ನಿಜವಾದ ಭಕ್ತಿ ಎಂದು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣವರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಶಿವಶರಣರನ್ನು ಹಾಗೂ ಶಿವಪಥವನ್ನು ಅರಿಯದೆ ನಿಜವಾದ ಭಕ್ತಿ ಎಂಬುದು ಬಸವಣ್ಣವರು ನಿಲುವು. ಇದನ್ನವರು ಹಲವು ದೃಷ್ಟಾಂತಗಳ ಮೂಲಕ ಅರ್ಥವತವಾಗಿ ವಿವರಿಸುತ್ತಾರೆ. ಅರ್ಥವಿದ್ದ ಮಾತ್ರಕ್ಕೆ ಯಾವ ಫಲವಿಲ್ಲ, ಮುಖ್ಯವಾಗಿ ಆಯುಷ್ಯ ರೇಖೆ ಇರಬೇಕು. ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ, ಕುರುಡನ ಕೈಯಲ್ಲಿ ಕನ್ನಡಿ ಇದ್ದು ಫಲವಿಲ್ಲ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವಿಲ್ಲ. ಹಾಗೆ ಶಿವಪಥವನ್ನರಿಯದೆ ಕೂಡಲ ಸಂಗನ ಶರಣರನ್ನು ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವಿಲ್ಲ. ಲಿಂಗಕ್ಕೆ ಅಥವಾ ಭಕ್ತಿಗೆ ಫಲ ದೊರಕಬೇಕಾದರೆ ಶರಣರನ್ನು ಅರಿಯಬೇಕು, ಶಿವಪಥವನ್ನು ತಿಳಿಯಬೇಕು ಎಂಬುದು ಬಸವಣ್ಣವರ ಗಟ್ಟಿ ನಿಲುವು. ಇದನ್ನವರು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 3, ಪ್ರಶ್ನೆ 3. ಧರೆ ಹತ್ತಿ ಉರಿಯದಡೆ ನಿಲ್ಲಲು ಬಾರದು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ ಬಸವಣ್ಣವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನೊಬ್ಬನೇ ಭಕ್ತ ರಕ್ಷಕ ಎಂದು ವಿವರಿಸುವ ಸಂದರ್ಭದಲ್ಲಿ ಅಥವಾ ಪರಮಾತ್ಮನ ಮಹಿಮೆಯನ್ನು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣವರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಭಕ್ತನನ್ನು ಪರಮಾತ್ಮ ರಕ್ಷಿಸಬಹುದಲ್ಲದೆ ಬೇರಿನ್ನಾರೂ ರಕ್ಷಿಸಲಾರರು. ಪರಮಾತ್ಮನೇ ಭಕ್ತನನ್ನು ಮರೆತು ಬಿಟ್ಟರೆ ಭಕ್ತನಿಗೆ ಮುಕ್ತಿಯೂ ಇಲ್ಲ, ಶಿವಪಥದ ಯಾವ ಫಲವೂ ಇಲ್ಲ ಎನ್ನುವುದು ಬಸವಣ್ಣವರ ವಿಚಾರ. ಇದನ್ನವರು ಹಲವು ದೃಷ್ಟಾಂತಗಳ ಮೂಲಕ ಬಹು ಸ್ಪಷ್ಟಪಡಿಸುತ್ತಾರೆ. ಓಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ಧರೆ ಹತ್ತಿ ಉರಿದರೆ ನಿಲ್ಲಲಾಗದು. ಕೆರೆ ನೀರನ್ನು ಕುಡಿದರೆ, ಬೇಲಿ ಹೊಲವನ್ನು ಮೇಯ್ದರೆ, ನಾರಿ ಹೆಂಡತಿ ತನ್ನ ಮನೆಯಲ್ಲಿ ಕಳ್ಳತನ ಮಾಡಿದರೆ, ತಾಯಿ ಮೊಲೆ ಹಾಲು ನಂಜಾಗಿ ಕೊಂದರೆ ಇನ್ನಾರಿಗೆ ದೊರಲಾಗದು. ರಕ್ಷಿಸಬೇಕಾದವರು ರಕ್ಷಕರಾಗಿ ಬಿಟ್ಟರೆ ಉಳಿಯಲಾಗವಿಲ್ಲ. ಹಾಗೆಯೇ ಭಕ್ತರನ್ನು ಪಾಲಿಸಬೇಕಾದ ಪರಮಾತ್ಮನ್ನೇ ಪಾಲಿಸದೆ ಹೋದರೆ ಭಕ್ತನಿಗೆ ಯಾವ ಫಲವೂ ಇಲ್ಲ, ಮುಕ್ತಿಯೂ ಇಲ್ಲ. ಇದನ್ನು ವಿವರಿಸುತ್ತಾ ಬಸವಣ್ಣವರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 4, ಪ್ರಶ್ನೆ 4. ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ ಬಸವಣ್ಣವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮ ಭಕ್ತ ಪಾಲಕ, ಭಕ್ತ ರಕ್ಷಕ ಎಂದು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣವರು ಈ ಮಾತನ್ನು ಹೇಳುತ್ತಾರೆ.
ಸಂದರ್ಭದ ವಿವರಣೆ: ಭಕ್ತ ಪರಿಪಾಲಕ, ಭಕ್ತ ರಕ್ಷಕ, ಭಕ್ತ ವತ್ಸಲ್ಯ ಎಂದೇ ಪ್ರಖ್ಯಾತನಾದವನು ಪರಮಾತ್ಮ. ಆತನ ವಿಶಿಷ್ಟ ಗುಣಗಳಲ್ಲಿ ಇದು ಒಂದು. ತನ್ನನ್ನು ನಿಷ್ಠೆಯಿಂದ ಭಜಿಸುವ ಭಕ್ತರನ್ನು ಆತ ಎಂದೂ ಕೈಬಿಡುವುದಿಲ್ಲ. ನಿಷ್ಠೆ ಭಕ್ತಿಗಳಿಂದ ತನು ಮನ ಶುದ್ಧಿಯಿಂದ ಪರಮಾತ್ಮನನ್ನು ಭಜಿಸಿದರೆ ಕೂಡಲ ಸಂಗ ಕೈ ಹಿಡಿದೆತ್ತಿಕೊಳ್ಳುತ್ತಾನೆ ಎಂಬ ಅಪಾರ ದೈವ ನಂಬುಗೆ ಬಸವಣ್ಣವರುದು. ಆದರೆ ಅದೇ ಪರಮಾತ್ಮ ಭಕ್ತ ಪರಿಪಾಲನೆ ಮಾಡದೆ ಹೋದರೆ ಭಕ್ತನ ಬದುಕು ಯಾವ ಫಲಕ್ಕೂ ತಕ್ಕದೆ ನಾಶವಾಗಿ ಹೋಗುತ್ತದೆ ಎಂಬುದನ್ನು ಬಸವಣ್ಣವರು ಬಹು ಚೆನ್ನಾಗಿ ಬಲ್ಲರು. ಓಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ದರೆ ಹತ್ತಿ ಉರಿದರೆ ನಿಲ್ಲಲಾಗದು. ತಾಯಿಯ ಮೊಲೆ ಹಾಲು ನಂಜಾಗಿ ಕೊಂದರೆ ಮಗುವನ್ನು ರಕ್ಷಿಸುವರೆಲ್ಲ. ಹಾಗೆ ಭಕ್ತ ಪರಿಪಾಲಕನಾದ ಪರಮಾತ್ಮನೇ ತನ್ನ ಭಕ್ತನನ್ನು ಮರೆತರೆ ಭಕ್ತನಿಗೆ ಯಾವ ಫಲವಿಲ್ಲ ಎಂದು ಬಸವಣ್ಣವರು ಪರಮಾತ್ಮನ ಪಾರಮ್ಯ ವಿವರಿಸುತ್ತಾ ಈ ಮೇಲಂತೆ ಹೇಳುತ್ತಾರೆ. ಪ್ರಶ್ನೆ 1, ಒಂದು ಅಂಕ ಪ್ರಶ್ನೆ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ತನು ಯಾವಾಗ ಕರಗಬೇಕು? ಉತ್ತರ, ಭಕ್ತ ಭಗವಂತ ಮನ ಮನ ಮರೆತಾಗ ತನು ಕರಗಬೇಕು. ಪ್ರಶ್ನೆ 2, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಉತ್ತರ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದರೆ ಯಾವ ಫಲವೂ ಇಲ್ಲ, ಇದ್ದ ಮಾಣಿಕ್ಯವನ್ನು ಕಳೆದುಕೊಳ್ಳುವುದಷ್ಟೇ ಫಲ. ಪ್ರಶ್ನೆ 3, ಶಿವಪಥವನ್ನು ಅರಿಯದಿದ್ದರೇನಾಗುವುದು? ಉತ್ತರ, ಶಿವಪಥವನ್ನು ಅರಿಯದಿದ್ದರೆ ಕೈಯಲ್ಲಿ ಲಿಂಗವಿದ್ದು ಯಾವ ಫಲವಿಲ್ಲ, ಭಕ್ತಿ ಸಿದ್ಧಿಸುವುದಿಲ್ಲ. ಪ್ರಶ್ನೆ 4, ಬಸವಣ್ಣವರು ವಚನಗಳ ಅಂಕಿತ ಯಾವುದು? ಉತ್ತರ, ಬಸವಣ್ಣವರ ವಚನಗಳ ಅಂಕಿತ ಕೂಡಲ ಸಂಗಮ ದೇವ. 2-3 ವಾಕ್ಯದಲ್ಲಿ ಉತ್ತರಿಸಿ. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಯಾವ ಗುಣಗಳಿಲ್ಲದವನು ಡಾಂಬಿಕನಾಗುತ್ತಾನೆ? ಉತ್ತರ, ಪರಮಾತ್ಮನಲ್ಲಿ ಮನವನ್ನು ಬೆರೆಸಿ ತನು ಕರಗಿಸುವ, ಪರಮಾತ್ಮನ ಸೊಂಕಿನಲ್ಲಿ ಪುಳಕ ಹೊರ ಹೊಮ್ಮಿಸುವ, ಪರಮಾತ್ಮನನ್ನು ಕಂಡಾಗ ಕಂಬನಿಯ ಸುರಿಸುವ, ಪರಮಾತ್ಮನ ಸ್ತುತಿಯಲ್ಲಿ ಗದ್ದದ ಹೊರ ಹೊಮ್ಮಿಸುವ ಗುಣಗಳಿಲ್ಲದಿದ್ದರೆ ಡಾಂಬಿಕನಾಗುತ್ತಾನೆ. ಪ್ರಶ್ನೆ 2, ಶಿವಪಥವನ್ನರಿಯದವನು ಹೇಗೆ ವಿಡಂಬಿಸಲಾಗಿದೆ? ಉತ್ತರ, ಶಿವಪಥವನ್ನರಿಯದವನು ಬಸವಣ್ಣವರು ಬಹು ಧಾರ್ಮಿಕವಾಗಿ ವಿಡಂಬಿಸುತ್ತಾರೆ. ಆಯುಷ್ಯ ರೇಖೆಯಿಲ್ಲದ ಅರ್ಥವಿದ್ದು ಸಂಪತ್ತವಿದ್ದು ಯಾವ ಫಲವಿಲ್ಲ. ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ. ಕುರುಡನ ಕೈಯಲ್ಲಿ ಕನ್ನಡವಿದ್ದು ಫಲವಿಲ್ಲ. ಹಾಗೆ ಕೂಡಲ ಸಂಗನ ಶರಣನ್ನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವಿಲ್ಲ. ಆದ್ದರಿಂದ ಶಿವಪಥವನ್ನರಿಯದವನು ಆಯುಷ್ಯ ರೇಖೆ ಇಲ್ಲದ ವ್ಯರ್ಥ ಸಂಪತ್ತಿನಂತೆ, ಚಂದ್ರಾಯುಧ ಹಿಡಿದ ಹಂದಿ ಇದ್ದಂತೆ, ಕನ್ನಡಿ ಹಿಡಿದ ಕುರುಡನಿದ್ದಂತೆ, ಮಾಣಿಕ್ಯ ಹಿಡಿದ ಮಂಗನಿದ್ದಂತೆ. ಇಂಥವರು ಯಾವತ್ತೂ ಭಕ್ತನಾಗಲಾರ ಎಂದು ಧಾರ್ಮಿಕವಾಗಿ ವಿಡಂಬಿಸಲಾಗಿದೆ. ಪ್ರಶ್ನೆ 3, ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು? ಉತ್ತರ, ಓಲೆ ಹತ್ತಿ ಉರಿದರೆ ನಿಲ್ಲಬಹುದು, ದರೆ ಹತ್ತಿ ಉರಿದರೆ ನಿಲ್ಲಲಾಗದು. 4 ಅಂಕಗಳ ಪ್ರಶ್ನೆಗಳು, 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮನುಷ್ಯ ಮನುಷ್ಯರ ನಡುವೆ ಅಂತಃಕರಣಗಳು ಸ್ಪಂದಿಸಬೇಕಾದ ವಿಚಾರವನ್ನು ಬಸವಣ್ಣ ಹೇಗೆ ರೂಪಿಸಿದ್ದಾರೆ? ಉತ್ತರ, ವಚನಗಳ ಸಾಹಿತ್ಯ ತನ್ನ ಅನನ್ಯ ಸಾಮಾಜಿಕ ಕಳಕಳಿಯಿಂದಾಗಿದೆ ವಿಶ್ವ ಸಾಹಿತ್ಯದಲ್ಲಿ ಪ್ರಮುಖವೆನಿಸಿದೆ. ಬಸವಣ್ಣವರು ಇಲ್ಲಿನ ವಚನಗಳಲ್ಲಿ ಇಂಥ ಸಾಮಾಜಿಕ ಕಳಕಳಿಯನ್ನು ಕಾಣುತ್ತೇವೆ. ಮನುಷ್ಯ ಕೇಂದ್ರೀಕೃತವಾದ ನೆಲೆಯಲ್ಲಿ ರಚಿತವಾಗಿರುವ ವಚನಗಳು ನಿಜವಾದ ಅರ್ಥದಲ್ಲಿ ಮಾನವನ ಸರ್ವತೋಮುಖ ವಿಕಸನದತ್ತ ತಮ್ಮ ಗಮನವನ್ನು ಕೇಂದ್ರೀಕರಿಸಿವೆ. ಸಮಾಜದಲ್ಲಿ ಬದುಕುವ ಜೀವಿ ನಡೆನುಡಿಯಲ್ಲಿ ಹೊಂದಬೇಕಾಗಿರುವ ತತ್ವವನ್ನು, ಅಂತರಂಗದ ಪರಿಶುದ್ಧತೆಯನ್ನು ವಚನಕಾರರು ಮತ್ತೆ ಮತ್ತೆ ಬಲವಾಗಿ ಪ್ರತಿಪಾದಿಸಿದ್ದಾರೆ. ಸತ್ಯ ಮುಖಾಮುಖಿಯಾಗಿರುವ ಮತ್ತು ಡಾಂಬಿಕತೆಯಿಲ್ಲದ ಸರಳ ಅಧ್ಯಾತ್ಮ ಪ್ರತಿಪಾದನೆ ಮನುಷ್ಯನಲ್ಲಿ ಮನುಷ್ಯತ್ವವನ್ನು ಬೆಳೆಸುವ ಕಳಕಳಿ ವಚನಕಾರರಲ್ಲಿ ಗಾಢವಾಗಿರುವುದನ್ನು ಗಮನಿಸುತ್ತೇವೆ. ಅಂತೆ ವಚನಗಳು ಸರ್ವಕಾಲಿಕವಾದ ಮಾನವೀಯ ಮೌಲ್ಯಗಳ ಪ್ರತಿಬಿಂಬವಾಗಿರುವುದನ್ನು ಮನಗಾಣಬಹುದು. ಪರಿಶುದ್ಧತೆ ಬದುಕನ್ನು ಮಾತ್ರವಲ್ಲದೆ ಒಟ್ಟಾರೆ ಸಮಾಜದ ಆರೋಗ್ಯ ಪೂರ್ಣ ಬದುಕನ್ನು ಪ್ರಭಾವಿಸಬಹುದು ಎಂಬ ಆಶಯವನ್ನು ಬಸವಣ್ಣವರ ಇಲ್ಲಿನ ವಚನಗಳು ಒಳಗೊಂಡಿವೆ. ಬಸವಣ್ಣವರು ಇಲ್ಲಿ ಪ್ರತಿಪಾದಿಸಿದ ವಿಚಾರಗಳು ಸಾಮಾಜಿಕ ವಿಘಟನೆಗಳು ಪರಿಹಾರವನ್ನು ಸೂಚಿಸಬಲ್ಲ ಬೆಳಕಿನ ಕಿರಣಗಳಾಗಿವೆ. ಪ್ರಶ್ನೆ 2, ಶಿವಪಥವನ್ನರಿದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣವರು ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ? ಉತ್ತರ: ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣವರು ಆಯುಷ್ಯವಿಲ್ಲದ ವ್ಯರ್ಥ ಅರ್ಥರೇಖೆ, ಅರ್ಥ ಕೈಯಲ್ಲಿ ಚಂದ್ರ ಯುದ್ಧ ಹಿಡಿದ ಹಂದಿ ಕೈಯಲ್ಲಿ ಕನ್ನಡಿ ಹಿಡಿದ ಕುರುಡ ಕೈಯಲ್ಲಿ ಮಾಣಿಕ್ಯ ಹಿಡಿದ ಮಂಗ, ಈ ಉದಾಹರಣೆಗಳ ಮೂಲಕ ದೃಷ್ಟಿಯಲ್ಲಿ ಕೇವಲ ಅರ್ಥ ರೇಖೆಯಿಂದ ಮಾತ್ರಕ್ಕೆ ಯಾವ ಫಲವಿಲ್ಲ. ಅರ್ಥರೇಖೆ ಇದ್ದರೆ ಆಯುಷ್ಯ ರೇಖೆಯು ಇರಬೇಕು. ಅಂದಾಗ ಅರ್ಥದ ಬಳಕೆ ಫಲ ಸಾಧ್ಯ. ಇನ್ನು ಹಂದಿಯ ಕೈಯಲ್ಲಿ ಚಂದ್ರ ಯುದ್ಧವಿದ್ದರಾಗಲಿ, ಕುರುಡನ ಕೈಯಲ್ಲಿ ಕನ್ನಡಿ ಇದ್ದರಾಗಲಿ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದರಾಗಲಿ ಯಾವ ಫಲವಿಲ್ಲ. ಇದೆಲ್ಲ ಶಿವಪಥನ್ನರಿಯದವನ ನಿರರ್ಥಕ ಭಕ್ತಿ. ಶಿವಪಥನ್ನರಿಯಬೇಕಾದರೆ ಕೂಡಲ ಸಂಗನ ಶರಣನ್ನರಿಯಬೇಕು, ಇಲ್ಲವೇ ಲಿಂಗ ಪಾರಮ್ಯವನ್ನರಿಯಬೇಕು. ಅದಿಲ್ಲದ ಆಚರಣೆಗಳೆಲ್ಲ ಕೇವಲ ವ್ಯರ್ಥ ಸಾಹಸ ಎಂಬುದನ್ನು ಬಸವಣ್ಣವರು ಹಲ ಸಮರ್ಥ ಉದಾಹರಣೆಗಳ ಮೂಲಕ ಬಹುಸ್ಪಷ್ಟವಾಗಿ ವಿವರಿಸಿದ್ದಾರೆ. ಪ್ರಶ್ನೆ 3: ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣವರು ಹೇಗೆ ಚಿತ್ರಿಸಿದ್ದಾರೆ? ಉತ್ತರ: ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಅಥವಾ ವಿಪತ್ತನ್ನು ಬಸವಣ್ಣವರು ತುಂಬಾ ಧ್ವನಿಪೂರ್ಣವಾಗಿ ಚಿತ್ರಿಸಿದ್ದಾರೆ. ಪರಮಾತ್ಮ ಒಂದೆಡೆ ಭಕ್ತ ಪರಿಪಕ್ಷಕನಾಗಿದ್ದಂತೆ ಇನ್ನೊಂದೆಡೆಗೆ ಭಕ್ತ ರಕ್ಷಕನೂ ಹೌದು. ಭಕ್ತ ಜೀವವನ್ನು ಕಾಯುವ ಹೊಣೆ ಸಂಪೂರ್ಣವಾಗಿ ಆತನಲ್ಲದೆ ಬೇರಾರ್ದೂ ಅಲ್ಲ. ಆದರೆ ಅದೇ ಪರಮಾತ್ಮ ಭಕ್ತ ಜೀವವನ್ನು ರಕ್ಷಿಸದೆ ಹೋದರೆ ಆ ಜೀವಕ್ಕೆ ಶಿವಪಥ ಫಲವೇ ಇಲ್ಲ ಅಥವಾ ಮುಕ್ತಿ ಇಲ್ಲ. ಆ ಭಕ್ತ ಜೀವ ವ್ಯರ್ಥವಾಗಿ ಸತ್ತು ನಾಶವಾಗಿ ಹೋಗುತ್ತದೆ. ಇದನ್ನು ಬಸವಣ್ಣವರು ಹಲ ದೃಷ್ಟಾಂತಗಳ ಮೂಲಕ ತುಂಬಾ ಧ್ವನಿಪೂರ್ಣವಾಗಿ ಚಿತ್ರಿಸಿದ್ದಾರೆ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ರಕ್ಷಿಸಬೇಕಾದ ದರೆ ಹತ್ತಿ ಉರಿದರೆ ನಿಲ್ಲಲಾಗದು. ರಕ್ಷಿಸಬೇಕಾದ ಕೆರೆ ನೀರನ್ನು ಕುಡಿದರೆ ನೀರು ಬಯಸಿದವರಿಗೆ ನೀರಿಲ್ಲ. ರಕ್ಷಿಸಬೇಕಾದ ಬೇಲಿಯ ಎದ್ದು ಹೊಲವನ್ನು ಮೇಯ್ದರೆ ಹೊಲದ ರಕ್ಷಣೆ ಅವಕಾಶವಿಲ್ಲ. ಮನೆಯನ್ನು ಕಾಯಬೇಕಾದ ಹೆಂಡತಿ ಮನೆಯಲ್ಲಿ ಕಳ್ಳತನ ಮಾಡಿದರೆ ಮನೆಗೆ ಉಳಿಗಾಲವಿಲ್ಲ. ಪಾಲನೆ ಪೋಷಣೆ ಮಾಡಿ ಸಲುಹಬೇಕಾದ ತಾಯಿಯ ಮೊಲೆ ಹಾಲು ನಂಜಾಗಿ ಕೊಂದರೆ ಮಗುವಿನ ಪ್ರಾಣ ಸಂಚಾರ.
ತಪ್ಪಿದ್ದಲ್ಲ. ಹಾಗೆ ರಕ್ಷಿಸಬೇಕಾದ ಪರಮಾತ್ಮನೇ ತನ್ನ ಭಕ್ತನನ್ನು ರಕ್ಷಿಸದೆ ಹೋದರೆ ಭಕ್ತನಿಗೆ ಯಾವ ಉಳಿಗಾಲವಿಲ್ಲ, ಮುಕ್ತಿ ಇಲ್ಲ. ವಿಘಟನೆಯನ್ನು ಬಸವಣ್ಣವರು ಇಲ್ಲಿ ಅರ್ಥವತ್ತಾಗಿ ಬಿಂಬಿಸಿದ್ದಾರೆ. ಇಲ್ಲಿ ಸ್ವಲ್ಪ ಭಾಷಾಭ್ಯಾಸ ನೋಡೋಣ. ಕರಗದಿದ್ದಡೆ, ಹೊಮ್ಮದಿದ್ದಡೆ, ಸುರಿಯದಿದ್ದಡೆ, ಪುಣ್ಯದಿದ್ದಡೆ ಈ ಬಗೆಯ ಪ್ರಯೋಗಗಳನ್ನು ಗಮನಿಸಿ ಇವುಗಳನ್ನು ಬಳಕೆಯಾಗುವ ರೂಪಗಳನ್ನು ಚರ್ಚಿಸಿ. ಉತ್ತರ: ಕರಗದಿದ್ದಡೆ, ಹೊಮ್ಮದಿದ್ದಡೆ, ಸುರಿಯದಿದ್ದಡೆ, ಪುಣ್ಯದಿದ್ದಡೆ ಇವು ಪೂರ್ವದ ಹಳಗನ್ನಡ ಹಾಗೂ ನಡುಗನ್ನಡಗಳಲ್ಲಿ ವಿಶೇಷವಾಗಿ ಪ್ರಯೋಗಗೊಂಡ ರೂಪಗಳು. ಹೊಸಗನ್ನಡದಲ್ಲಿ ಇವು ಕರಗದಿದ್ದರೆ, ಹೊಮ್ಮದಿದ್ದರೆ, ಸುರಿಯದಿದ್ದರೆ, ಹೊರ ಹೊಮ್ಮದಿದ್ದರೆ ಎಂದು ಬಳಕೆಗೊಳ್ಳುತ್ತವೆ. ಎರಡನೇದು, ಅರ್ಥರೇಖೆ ಇದ್ದು, ಚಂದ್ರಾಯುಧವಿದ್ದು, ದರ್ಪಣವಿದ್ದು, ಮಾಣಿಕ್ಯವಿದ್ದು, ಲಿಂಗವಿದ್ದು ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಇದು ಇಲ್ಲದಂತಾಗುವ ವೈರುಧ್ಯದ ಸ್ಥಿತಿಯ ವಚನದಲ್ಲಿ ಬಳಕೆಯಾಗಿರುವ ಬಗೆಯನ್ನು ಗಮನಿಸಿ. ಉತ್ತರ ಪದಗಳನ್ನು ಬಿಡಿಸಿ ಬರೆದಿರಿ. ಅರ್ಥರೇಖೆ ಪ್ಲಸ್ ಇಂದು, ಇದು, ಇದ್ದು, ಅರ್ಥರೇಖೆ ಇದ್ದು, ಚಂದ್ರಾಯುಧ ಪ್ಲಸ್ ಇದ್ದು, ಚಂದ್ರಾಯುಧವಿದ್ದು, ದರ್ಪಣ ಪ್ಲಸ್ ಇದ್ದು, ದರ್ಪಣವಿದ್ದು, ಮಾಣಿಕ್ಯ ಪ್ಲಸ್ ಇದ್ದು, ಮಾಣಿಕ್ಯವಿದ್ದು, ಲಿಂಗ ಪ್ಲಸ್ ಇದ್ದು, ಲಿಂಗವಿದ್ದು. ಈ ಪದಗಳ ವಚನದಲ್ಲಿ ಇದ್ದು ಇಲ್ಲದಂತಾಗುವ ಸ್ಥಿತಿಯಲ್ಲಿ ಬಳಕೆಯಾಗುವ ಆವಿಷ್ಯ ಇಲ್ಲದ ಅರ್ಥವಿದ್ದು ಫಲವಿಲ್ಲ. ಹಂದಿ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ, ಕುರುಡನ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವಿಲ್ಲ, ಶರಣನ್ನು ಹಾಗೂ ಶಿವಪಥನನ್ನು ಅರಿಯದವನ ಕೈಯಲ್ಲಿ ಲಿಂಗವಿದ್ದು ಫಲವಿಲ್ಲ. ಇದೆಲ್ಲ ಇದ್ದು ಇಲ್ಲದಂತಾಗುವ ಸ್ಥಿತಿಯನ್ನು ಸೂಚಿಸಲು ಬಳಕೆಯಾದ ಪದಗಳು. ಮೂರನೇದು, ರಕ್ಷಕರೇ ಭಕ್ಷಕರಾದಾಗ ಬೇಲಿ ಎದ್ದು ಹೊಲ ಮೇಯ್ದಂತೆ ಈ ಬಗೆಯ ಗಾದೆ ಮಾತನ್ನು ಬಳಸದೆ ಅದೇ ಅರ್ಥವನ್ನು ಬಸವಣ್ಣವರು ವಚನಗಳಲ್ಲಿ ಬಳಸಿರುವುದನ್ನು ಗಮನಿಸಿರಿ. ಅರ್ಥ ಉತ್ತರ: ಅರ್ಥ ರೇಖೆಯಿದ್ದಲ್ಲಿ ಫಲವೇನು? ಆಯುಷ್ಯ ರೇಖೆಯಿಲ್ಲದವನ ಕರ ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು? ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಇವು ಬಸವಣ್ಣವರು ರಕ್ಷಕರೇ ಭಕ್ಷಕರಾದಾಗ ಬೇಲಿಯೆದ್ದು ಹೊಲ ಮೇಯ್ದಂತೆ ಎಂಬಂತೆ ಗಾದೆ ಮಾತುಗಳನ್ನು ಬಳಸದೆ ಇದೇ ಅರ್ಥ ಬರುವಂತೆ ನಮ್ಮ ವಚನಗಳಲ್ಲಿ ಬಳಸಿದ ಪ್ರಯೋಗಗಳು. ನಾಲ್ಕನೇದು, ಅರ್ಥ, ಹತ್ತಿ, ಏರಿ ಇವುಗಳ ನಾನಾರ್ಥಗಳನ್ನು ಬರೆಯಿರಿ. ನಾನಾರ್ಥ ಪದಗಳನ್ನು ಬರೆದಿದೆ. ಅರ್ಥ: ಬಿಡುವಿಗೆ, ಕೇಳುವಿಕೆ, ಗುರಿ, ಉದ್ದೇಶ. ಹತ್ತಿ ಮೇಲೇರಿ, ಮೇಲೇರು, ಮೇಲೆ ಹೋಗುವ ಏರು. ಏರಿ ಮೇಲೇರಿ, ಮೇಲೇರು, ಮೇಲೆ ಮೇಲೆ ಹೋಗು. 5.
ಡಂಬಕ, ಹಂದೆ, ಮರ್ಕಟ, ನಂಜು ಇವುಗಳ ಸಮಾನಾರ್ಥ ಪದಗಳು. ಉತ್ತರ ಸಮಾನಾರ್ಥ ಪದಗಳು. ಡಂಬಕ ಮೋಸಗಾರ, ವಂಚಕ, ಒಣ ಆಡಂಬರದವ. ಹಂದೆ ಬೀರು, ಹೇಡಿ, ಅಂಜು, ಬುರುಕ. ಮರ್ಕಟ ಮಂಗ, ಕಫಿ, ಮುಖ್ಯ, ಕೋತಿ. ನಂಜು ವಿಷ, ಪಾಷಾಣ, ಬಾಡಿಸಿಕೊಳ್ಳುವ ಪದಾರ್ಥ. ಪದ್ಯ ಎರಡನೇದು 2.1 ಬಸವಣ್ಣ ವಚನಗಳು. ಕೃತಿ ಪರಿಚಯ. ಭಕ್ತಿ ಭಂಡಾರಿ ಎಂದೇ ಪ್ರಸಿದ್ಧರಾಗಿದ್ದ ಬಸವಣ್ಣವರು ಕನ್ನಡ ವಚನ ಸಾಹಿತ್ಯದ ಪ್ರಮುಖ ವಚನಕಾರರು, ಶ್ರೇಷ್ಠ ಶಿವಭಕ್ತರು, 12ನೇ ಶತಮಾನದ ಧಾರ್ಮಿಕ ಸಾಮಾಜಿಕ ಕ್ರಾಂತಿಯ ಹರಿಕಾರರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಮಾದಿರಾಜ ಮಾದಲಾಂಬೆಯರ ಮಗನಾಗಿ ಜನಿಸಿದ ಬಸವಣ್ಣವರು ಕಾಲ 12ನೇ ಶತಮಾನದ ಬಸವಣ್ಣವರು ಬಿಜ್ಜಳನ ಆಸ್ಥಾನದಲ್ಲಿ ಕೋಶಾಧಿಕಾರಿಯಾಗಿದ್ದರು. ಕೃತಿಗಳು. ಬಸವಣ್ಣವರು ಮೂಲತಃ ವಚನಕಾರರು. ಅವರು ಅಸಂಖ್ಯಾತ ವಚನಗಳನ್ನು ರಚಿಸಿದ್ದಲ್ಲದೆ ಕೆಲ ಕೃತಿಗಳನ್ನು ಬರೆದಿದ್ದಾರೆ. ಕರ್ಣ ಹಾಸುಗೆ, ಕಾಲಜ್ಞಾನದ ವಚನಗಳು ಇವು ಇವರ ಕೆಲ ಆಧ್ಯಾತ್ಮಿಕ ಕೃತಿಗಳು. ಹಾಗೂ ಪರಮಾತ್ಮ ಪಾರಮ್ಯವನ್ನು ಕುರಿತು ಹೇಳುತ್ತವೆ. ಜೊತೆಗೆ ಶಿವಶರಣರ ಮಹಿಮೆಯನ್ನು ಕುರಿತು ಸಾರುತ್ತವೆ. ಭಕ್ತ ಭಗವಂತನ ನಡುವಿನ ಸಂಬಂಧ ಹೇಗಿರಬೇಕು ಎಂಬುದನ್ನು ಇಲ್ಲಿನ ವಚನಗಳ ಮುಖ್ಯ ಆಶಯ. ಪರಮಾತ್ಮನ ಒಲುಮೆ ಭಕ್ತಿ ಮುಕ್ತಿಗಳು ಲಭಿಸಬೇಕಾದರೆ ತನುಮನಗಳೆರಡೂ ಪರಿಶುದ್ಧವಾಗಿದ್ದು ಪರಮಾತ್ಮನಿಗೆ ಅರ್ಪಿತವಾಗಿರಬೇಕು. ಶರಣನ ಮಹಿಮೆ ಎನ್ನರಿಯಬಹುದೇ ನಿಜವಾದ ಭಕ್ತಿ. ಭಕ್ತನನ್ನು ಕಾಯುವನು ಪರಮಾತ್ಮನಲ್ಲದೆ ಬೇರಾರೂ ಅಲ್ಲ ಎಂಬುದನ್ನು ಬಸವಣ್ಣವರು ಇಲ್ಲಿ ಹಲ ದೃಷ್ಟಾಂತಗಳ ಮೂಲಕ ರೂಪಿಸುತ್ತಾರೆ. ಈ ಥರ ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ. ಬೇಕಾದ ವಿಡಿಯೋಗಳನ್ನು ಪ್ಲೇಲಿಸ್ಟ್ನಲ್ಲಿ ಹೋಗಿ ನಿಮ್ಮ ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ, ಬೇಕಾದ ಕ್ಲಾಸ್ ವಿಡಿಯೋಗಳನ್ನು ಆಯ್ಕೆ ಮಾಡಿ ಬರೆದುಕೊಳ್ಳಿ. Expert Career Academy. Thank you for watching and subscribe, share ಮಾಡಿ, ಲೈಕ್ ಮಾಡಿ. Admission open CBSE NCERT and state. Address opposite Sainik School, first gate, Habib Nagar, Shastri Nagar, Vijayapur. Summer vacation class admission ಪ್ರಾರಂಭವಾಗಿವೆ. Regular class in your year. Class 10th Kannada medium, English medium and class 9th, class 8th, class 7th, class 6th, 5th, 4th, Navodaya Sainik Kittur coaching and all competitive exam. Spoken English class available. PUC first second arts coaching available. PUC first second commerce, PUC first second science, physics, chemistry, biology, maths coaching available. Address opposite Sainik School, Habib Nagar, Shastri Nagar, Third Vijayapur. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.